ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಕಚೇರಿ ಮೊದಲನೇ ಮಹಡಿಯಲ್ಲಿರುವ ಪತ್ರಿಕಾ ಭವನವನ್ನು ಕೇವಲ ಒಂದು ಸಂಘದ ಪತ್ರಕರ್ತರಿಗೆ ಮಾತ್ರ ಅವಕಾಶ ನೀಡಲಾಗಿದೆ. ಕಾರಣ ಏನೆಂಬುದು ನಮಗೆ ತಿಳಿದಿಲ್ಲ. ಹಲವಾರು ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿರುವ ಕೆಲವು ಪತ್ರಕರ್ತರುಗಳಿಗೂ ಸಹ ಅಲ್ಲಿಗೆ ಪ್ರವೇಶವಿಲ್ಲ. ಇದು ಕಟು ಸತ್ಯ ಎಂದು ಪತ್ರಕರ್ತ ಕೆಬಿ ಹಿರೇಮಠ್ ಆರೋಪಿಸಿದ್ದಾರೆ. ನಾನು ಕಳೆದ ಒಂದೂವರೆ ವರ್ಷದಿಂದ ಮಾಧ್ಯಮ ಮತ್ತು ಪತ್ರಿಕಾ ರಂಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಾನು ಕೆಲವು ಪತ್ರಿಕಾಗೋಷ್ಠಿಗಳಿಗೆ ಹೋದಾಗ ಇವರ್ಯಾರು ನಮ್ಮ ಕೊಠಡಿ ಒಳಗೆ ಪ್ರವೇಶಕ್ಕೆ ಅನುಮತಿ ಇಲ್ಲ, ಇವರು ನಕಲಿ ಪತ್ರಕರ್ತರು ಅಂತ ಬಿಂಬಿಸುವಂತಹ ಪ್ರಯತ್ನಗಳು ಹಲವಾರು ಪತ್ರಕರ್ತರು ನನ್ನ ಬಗ್ಗೆ ಆರೋಪ ಮಾಡಿದ್ದಾರೆ. ನಾನು ನಕಲಿ ಪತ್ರಕರ್ತ ಆಗಿದ್ರೆ ಖಂಡಿತ ಅವರು ಕಾನೂನಾತ್ಮಕವಾಗಿ ಏನ್ ಶಿಕ್ಷೆಯನ್ನ ಕೊಡ್ತಾರೋ ಅದನ್ನ ನಾನು ಎದುರಿಸೋಕೆ ಸಿದ್ಧವಾಗಿದ್ದೇನೆ. ಪತ್ರಿಕಾ ಭವನ ಎಲ್ಲರಿಗೂ ಸೇರಿದ್ದು ಅಲ್ಲ. ಯಾಕಂದ್ರೆ ಈ ಪತ್ರಿಕಾ ಭವನವನ್ನ ಸರ್ಕಾರದವರು ಲಿಖಿತವಾಗಿ ಆಗಲಿ ಅಥವಾ ಲೀಸ್ ಮುಖಾಂತರ ಆಗಲಿ ಯಾರಿಗೂ ಕೊಟ್ಟಿರುವುದಿಲ್ಲ. ಕೇವಲ ಒಂದು ಸಂಘ ಮಾತ್ರ ಅದನ್ನ ಬಳಸಿಕೊಳ್ತಾ ಇದೆ. ಅದು ಸಹ ನಮ್ಮ ಸಂಘದಲ್ಲಿ ಯಾರು ಸದಸ್ಯರಿದ್ದಾರೋ ಅವರಿಗೆ ಮಾತ್ರ ಅವಕಾಶ ಸಿಗ್ತಾ ಇದ್ರೆ ಬೇರೆ ಪತ್ರಕರ್ತರಿಗೆ ಅಲ್ಲಿ ಪ್ರವೇಶವಿಲ್ಲ. ನಾನು ಅದಕ್ಕೆ ಒಪ್ಪುತ್ತೇನೆ. ಆ ಸಂಘದವರು ಬಾಡಿಗೆ ಕಟ್ಟುತ್ತಾ ಇದ್ರೆ ಅಥವಾ ಲೀಸ್ಗೆ ಸರ್ಕಾರದ ಮುಖಾಂತರ ತಗೊಂಡಿದ್ರೆ ನಮ್ಮದೇನೂ ಅಭ್ಯಂತರವಿಲ್ಲ. ನಾವು ಅಲ್ಲಿ ಕಾಲು ಇಡೋಲ್ಲ. ಅಲ್ಲಿ ಆದ್ರೆ ಪತ್ರಿಕಾ ಭವನವನ್ನ ವಾರ್ತಾ ಇಲಾಖೆಯವರಾಗಲಿ ಸರ್ಕಾರವಾಗಲಿ ಲೀಸ್ ಆಗಲಿ ಅಥವಾ ಬಾಡಿಗೆಗಾಗಲಿ ಅಗ್ರಿಮೆಂಟ್ ಮಾಡಿ ಕೊಟ್ಟಿಲ್ಲ. ನನ್ನ ಹೋರಾಟ ಇಷ್ಟೇ. ನಾನು ಕರ್ನಾಟಕ ಪತ್ರಕರ್ತರ ಸಂಘದ ಸದಸ್ಯನಾಗಿ ಹಲವಾರು ಬಾರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದರ ಬಗ್ಗೆ ಮನವಿ ಕೊಟ್ಟರು ಇವತ್ತಿನವರೆಗೂ ಅವರು ಅದನ್ನ ಕಿವಿಗೂ ಹಾಕಿಕೊಂಡಿಲ್ಲ, ಅದನ್ನ ನೋಡಿಯೂ ಇಲ್ಲ. ಈ ಪತ್ರಿಕಾ ಭವನದ ನಿಗೂಢ ರಹಸ್ಯವನ್ನ ಜಿಲ್ಲಾಧಿಕಾರಿಗಳಿಗೆ ಉತ್ತರಿಸಬೇಕಿದೆ.
ಈ ದಿನ ಕರ್ನಾಟಕ ಪತ್ರಕರ್ತರ ಸಂಘದಲ್ಲಿ ನಾನು ಪತ್ರಿಕಾಗೋಷ್ಠಿ ಮತ್ತು ಮಾಧ್ಯಮಗೋಷ್ಠಿಯನ್ನು ಮಾಡುತ್ತಿರುವ ಉದ್ದೇಶ ಏನೆಂದರೆ, ಹೊಸಪೇಟೆ ತಾಲೂಕು ಕಚೇರಿ ಮೊದಲನೇ ಮಹಡಿಯಲ್ಲಿರುವ ಪತ್ರಿಕಾ ಭವನವು ಕೇವಲ ಕೇವಲ ಒಂದು ಸಂಘಕ್ಕೆ ಮಾತ್ರ ಪತ್ರಕರ್ತರಿಗೆ ಅವಕಾಶ ನೀಡಲಾಗಿದೆ. ಕಾರಣ ಏನೆಂಬುದು ನಮಗೆ ತಿಳಿತಿಲ್ಲ. ಹಲವಾರು ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿರುವಂಥ ಕೆಲವು ಪತ್ರಕರ್ತರಿಗೂ ಸಹ ಅಲ್ಲಿ ಪ್ರವೇಶವಿರೋದಿಲ್ಲ. ಇದು ಕಟು ಸತ್ಯ. ಕಾರಣ ಏನಂದರೆ, ನಾನು ಕಳೆದ ಒಂದೂವರೆ ವರ್ಷದಿಂದ ಮಾಧ್ಯಮ ರಂಗದಲ್ಲಿ ಮತ್ತು ಪತ್ರಿಕಾ ರಂಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಕೆಲವು ಪತ್ರಿಕಾಗೋಷ್ಠಿಗೆ ಹೋದಾಗ ಇವ್ರು ಯಾರು, ಇವ್ರು ನಮ್ಮ ಕೊಠಡಿ ಒಳಗೆ ಪ್ರವೇಶಕ್ಕೆ ಇವರಿಗೆ ಅನುಮತಿ ಇಲ್ಲ, ಇವ್ರು ನಕಲಿ ಪತ್ರಕರ್ತರು ಅಂತ ಬಿಂಬಿಸೋಂಥ ಪ್ರಯತ್ನಗಳು ಹಲವಾರು ಪತ್ರಕರ್ತರು ನನ್ನ ಬಗ್ಗೆ ಆರೋಪ ಮಾಡಿದಾರ. ನಾನು ನಕಲಿ ಪತ್ರಕರ್ತ ಆಗಿದ್ದರೆ ಖಂಡಿತ ನನಗೆ ಅವರು ಕಾನೂನಾತ್ಮಕವಾಗಿ ಏನು ಶಿಕ್ಷೆ ಕೊಡ್ತಾರ ಅದನ್ನು ನಾನು ಎದುರ್ಸಕ್ಕೆ ಸಿದ್ಧವಾಗಿದ್ದೀನಿ. ಒಂದು. ಎರಡನೇದು, ಪತ್ರಿಕಾ ಭವನ ಎಲ್ಲರಿಗೂ ಸೇರಿದ್ದು ಅಲ್ಲ. ಯಾಕಂದ್ರೆ ಆ ಪತ್ರಿಕಾ ಭವನವನ್ನು ಸರ್ಕಾರದವರು ಲಿಖಿತವಾಗಿ ಆಗಲಿ ಅಥವಾ ಲೀಸ್ ಮುಖಾಂತರ ಆಗಲಿ ಯಾರಿಗೂ ಕೊಟ್ಟಿರೋದಿಲ್ಲ. ಕೇವಲ ಒಂದು ಸಂಘ ಮಾತ್ರ ಅದನ್ನು ಬಳಸ್ಕೊಳಕತ್ತಿದೆ. ಅದು ಸಹ ತಮ್ಮ ಸಂಘದಲ್ಲಿ ಯಾರು ಸದಸ್ಯರಿದಾರ ಅವ್ರಿಗೆ ಮಾತ್ರ ಅವಕಾಶ ನೀಡ್ತಾ ಇದ್ದಾರೆ, ಬೇರೆ ಪತ್ರಕರ್ತರಿಗೆ ಅಲ್ಲಿ ಪ್ರವೇಶ ಇಲ್ಲ. ನಾನು ಅದಕ್ಕೆ ಒಪ್ತೀನಿ. ಆ ಸಂಘದವರು ಬಾಡಿಗೆ ಕಟ್ತಾ ಇದ್ರೆ ಅಥವಾ ಲೀಸ್ಗೆ ಸರ್ಕಾರದ ಮುಖಾಂತರ ತಗೊಂಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ, ನಾವು ಕಾಲು ಇಡಲ್ಲ ಅಲ್ಲಿ. ಆದರೆ ಪತ್ರಿಕಾ ಭವನವನ್ನು ವಾರ್ತಾ ಇಲಾಖೆಯವರಾಗಲಿ ಸರ್ಕಾರ ಆಗಲಿ ಅವರಿಗೆ ಲೀಸ್ ಆಗಲಿ ಅಥವಾ ಬಾಡಿಗೆಗಾಗಲಿ ಅಗ್ರಿಮೆಂಟ್ ಮಾಡಿಕೊಟ್ಟಿರೋದಿಲ್ಲ. ನನ್ನ ಹೋರಾಟ ಇಷ್ಟೇ. ನನ್ನ ಹೋರಾಟ ಅನ್ನೋದಕ್ಕಿಂತ ನಾನು ಕರ್ನಾಟಕ ಪತ್ರಕರ್ತರ ಸಂಘದ ಸದಸ್ಯನೇ ಆಗಿ ಹಲವಾರು ಬಾರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಲಿಖಿತವಾಗಿ ಇದ್ರ ಬಗ್ಗೆ ಮನವಿ ಕೊಟ್ಟರು. ಇವತ್ತಿನವರೆಗೂ ಅವ್ರ ಕಿವಿಗೆ ಹಾಕೊಂಡಿಲ್ಲ, ಅದ್ರ ನೋಡಿಲ್ಲ. ಅವ್ರು ಯಾಕೆ ನೋಡಿಲ್ಲ ಅನ್ನೋದು ಉದ್ದೇಶ ಏನಂದ್ರೆ, ಮೊನ್ನೆ ನಗರಸಭೆ ಸದಸ್ಯರು ಮೂವತ್ತೈದು ವಾರ್ಡಿನ ಸದಸ್ಯರು ಪ್ರತಿಭಟನೆ ಮಾಡಕಲ್ಕ ಏ ನನಗೆ ಕನ್ನಡ ಬರಲ್ಲಪ್ಪ ಅಂತಂದು ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದರು. ಮೋಸ್ಟ್ಲಿ ಅವರು ಕನ್ನಡ ಬರಲ್ಲ ಅಂತ ನಮ್ಗೆ ಹೇಳಿದ್ರೆ ನಾವು ಇಂಗ್ಲೀಷಲ್ಲೇ ಕೊಡ್ತಿದ್ವಿ ಅಥವಾ ಅವ್ರಿಗೆ ಯಾವ ಭಾಷೆ ಬರ್ತೈತೆ ಆ ಭಾಷೆಯಲ್ಲೇ ಕೊಡ್ತಾ ಇದ್ವಿ ನಾವು ಪತ್ರವನ್ನ. ಬಟ್ ಅದಕ್ಕಾಗೆ ಅವರು ಇವತ್ತಿನ ಇವತ್ತಿನವರೆಗೂ ಕ್ರಮ ಕೈಗೊಂಡಿಲ್ಲ ಏನೋ ಗೊತ್ತಿಲ್ಲ. ಒಂದು ಹಿಂದಾಲ್ ಅಂದ್ರೆ ತೋರಣಗಲ್ ವಿಮಾನ ನಿಲ್ದಾಣದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘದ ಸದಸ್ಯರು ಮತ್ತು ಇನ್ನುಳಿದ ಪತ್ರಕರ್ತರು ಸೇರಿ ಮನವಿ ಪತ್ರ ಕೊಟ್ವಿ. ಅದಕ್ಕೂ ಮಾನ್ಯ ಉಸ್ತುವಾರಿ ಸಚಿವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಖುದ್ದಾಗಿ ನಾನೇ ಮಾನ್ಯ ಉಸ್ತುವಾರಿ ಸಚಿವರಿಗೆ ಪತ್ರ ಕೊಟ್ಟು ಒಂದು ತಿಂಗಳಾಯಿತು, ಅದಕ್ಕೆ ಉತ್ತರ ಇಲ್ಲ. ಅವರಿಗೆ ತಲೆನಲ್ಲಿ ಏನಿದೆ ಅಂದರೆ ಪತ್ರಕರ್ತರೆಲ್ಲ ಒಂದೇ, ಅದನ್ನ ಪತ್ರಕರ್ತರ ಭವನ ನಾವು ಕೊಟ್ಟಿವೆಲ್ಲ ಅಂತ ನನಗೆ ಹೇಳಿದ್ರು. ಅದ್ರದ್ದು ಸಂಬಂಧಿಸಿದ ವಿಡಿಯೋ ಮತ್ತು ಫೋಟೋಸ್ ನನ್ನ ಹತ್ರ ಇದಾವ. ಅವರು ಮಾನ್ಯ ಉಸ್ತುವಾರಿ ಸಚಿವರು ಯಾವಾಗ ಕೇಳಿದ್ರು ನಾನು ತೋರ್ಸಕ್ಕೆ ರೆಡಿ ಇದ್ದೀನಿ. ನನ್ನ ಉದ್ದೇಶ ಇಷ್ಟೇ, ಕರ್ನಾಟಕ ಸರ್ಕಾರದಲ್ಲಿ ಹಲವಾರು ಇಲಾಖೆಗಳು, ಅದರಲ್ಲೂ ವಿಜಯನಗರ ಜಿಲ್ಲೆ ಆದಮೇಲೆ, ಹೊಸ ಜಿಲ್ಲೆ ಆದಮೇಲೆ ಇಲ್ಲಿ ಕೆಲವು ಕಟ್ಟಡಗಳನ್ನು ಬಾಡಿಗೆ ತಗೊಂಡಿದ್ದಾರೆ ಸರ್ಕಾರದವರು. ತಮ್ಮ ಕಾ ಕಟ್ಟಡವನ್ನು ಪುಕ್ಸೇಟೆ ಕೊಟ್ಟು ಯಾರು ಒತ್ತಡಕ್ಕೆ ಮಾಡಿದ್ ಕೊಟ್ಟರೋ, ಯಾರಿಗೆ ಭಯ ಬಿದ್ದು ಕೊಟ್ಟರೋ ಅಧಿಕಾರಿಗಳು ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ತುಂಬಾ ಅಧಿಕಾರಿಗಳು ದಕ್ಷವಾಗಿ ಕೆಲಸ ಮಾಡ್ತಾ ಇದಾರೆ. ದಕ್ಷ ಅಧಿಕಾರಿಗಳ ಜಿಲ್ಲೆ ಯಾವ್ದನ ಇದ್ರೆ ಅದು ಹೊಸಪೇಟೆ, ಅದು ವಿಜಯನಗರ ಜಿಲ್ಲೆ. ಇಲ್ಲಿ ದಕ್ಷ ಅಧಿಕಾರಿಗಳ ಒಂದು ತಂಡವೇ ಇದೆ. ಅವ್ರು ಯಾಕೆ ಕೆಲಸ ಮಾಡ್ತಾ ಇಲ್ಲ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನನ್ನ ಉದ್ದೇಶ ಇಷ್ಟೇ, ಪತ್ರಿಕಾ ಭವನವನ್ನು ಎಲ್ಲ ಪತ್ರಕರ್ತರಿಗೆ ಮುಕ್ತ ಅವಕಾಶ ಕೊಡಬೇಕು. ಅದನ್ನ ಸರ್ಕಾರನೇ ತನ್ನ ವಶಕ್ಕೆ ಪಡೆದುಕೊಂಡು ಪತ್ರಿಕಾಗೋಷ್ಠಿಯಿಂದ ಬರುವಂಥ ಹಣವನ್ನಾಗಲಿ ಯಾವುದೇ ಆಗಲಿ ಸರ್ಕಾರಕ್ಕೆ ತಗೋಬೇಕು. ಆಮೇಲೆ ಯಾವುದೇ ಪತ್ರಕರ್ತರಿಗೆ ಏನೇ ಆದರೂ ಪತ್ರಕರ್ತರ ಕಲ್ಯಾಣ ನಿಧಿ ಅಂತ ಮಾಡಿ ಪತ್ರಕರ್ತರಿಗೆ ಸಮ್ಮ ಕುಟುಂಬಕ್ಕಾಗಲಿ ಪತ್ರಕರ್ತರಿಗಾಗಲಿ ಅನಾರೋಗ್ಯ ಅಪಘಾತ ಆದಾಗ ಆ ಹಣವನ್ನು ಬಳಸ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ಮೊದಲನೇದು, ಈ ಹೋರಾಟವನ್ನು ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂದರೆ, ವೈದ್ಯಕೀಯ ತಪಾಸಣೆ, ವೈದ್ಯ ಅಧಿಕಾರಿಗಳಾಗಲಿ ವೈದ್ಯರು ಬಂದು ನನ್ನ ತಪಾಸಣೆಯನ್ನು ಮಾಡಿ ಇವರು ಉಪವಾಸ ಇದ್ದಾರಾ ಅಂತ ಸರ್ಟಿಫಿಕೇಟ್ ಕೊಟ್ಟು ನಂತರ ನಾನು ಉಪವಾಸನ ಪ್ರಾರಂಭ ಮಾಡ್ತೀನಿ. ಅಂದರೆ ಬೆಳಿಗ್ಗೆ ಹತ್ತು ಗಂಟೆಗೆ ಉಪವಾಸ ಪ್ರಾರಂಭ ಮಾಡಿರೋನು ಉಪವಾಸ ಮತ್ತು ಮೌನ, ಯಾಕಂದ್ರೆ ನೂರು ಜನ ಬಂದು ನೂರು ಪ್ರಶ್ನೆ ಮಾಡ್ತಿರ್ತಾರ. ಹಂಗಾಗಿ ಉಳಿದ ಸದಸ್ಯರು ಏನಿರ್ತಾರ ಅವರು ತಿಳಿಸ್ತಾರ ಏನು ಏಕೆ ಅನ್ನೋದು. ಇದು ಜಿಲ್ಲಾಧಿಕಾರಿಗಳಿಗೂ ಗೊತ್ತು, ಈವನ್ ಮುಖ್ಯಮಂತ್ರಿಗಳಿಗೂ ಈ ವಿಷಯ ಹೋಗಿದೆ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯ ಸಾರಿಗೆ ಇದು ಹೋಗಿದೆ ಪತ್ರಿಕಾ ಭವನದ ಬಗ್ಗೆ. ಅವರಿಂದನೂ ಇನ್ನೂ ಯಾವುದೇ ವಿಧವಾದ ಕ್ರಮ ಕೈಗೊಂಡಿಲ್ಲ. ಮೌನ ಪ್ರತಿಭಟನೆ, ಮೌನವಾಗಿರೋದು. ಯಾವಾಗ ಜಿಲ್ಲಾಧಿಕಾರಿಗಳು ಬಂದು ಲಿಖಿತ ರೂಪದಲ್ಲಿ ನಾನೀಗ ಈ ಕಟ್ಟಡವನ್ನು, ಈ ಕೊಠಡಿಯನ್ನು ಸರ್ಕಾರದ ವಶಕ್ಕೆ ತಗೊಂಡಿದ್ದೀನಿ ಮತ್ತು ಈ ಪತ್ರಿಕಾ ಭವನವನ್ನು ಪ್ರತಿಯೊಬ್ಬ ಪತ್ರಕರ್ತನು ಬಳಸ್ಕೋಬಹುದು ಹಾಗೂ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಮಾಧ್ಯಮದವರು, ಎಲ್ಲ ಪತ್ರಕರ್ತರು ಈ ಪತ್ರಿಕಾಗೋಷ್ಠಿ ಆಗಲಿ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಬೇಕು, ಭಾಗವಹಿಸಬಹುದು ಎಂಬುದನ್ನು ಅವ್ರ ಮನವರಿಕೆ ಲಿಖಿತ ಮುಖಾಂತರ ಕೊಟ್ಟ ನಂತರನೇ ನಾನು ಆಮರಣ ಉಪವಾಸ ಸತ್ಯಾಗ್ರಹನ ಅಂತ್ಯ ಮಾಡ್ತೀನಿ, ಮೌನ ಪ್ರತಿಭಟನೆಯನ್ನು ಅಂತ್ಯ ಮಾಡ್ತೀನಿ. ಇದು ನನ್ನ ಉದ್ದೇಶ. ನಮಸ್ಕಾರ. ಈ ಪತ್ರಿಕಾ ನನ್ನ ಹೋರಾಟಕ್ಕೆ ಬೆಂಬಲವಾಗಿ ನಿಷ್ಪಕ್ಷಪಾತ ನಿಷ್ಠಾವಂತ ಪತ್ರಕರ್ತರೆಲ್ಲರೂ, ಮಾಧ್ಯಮ ಮಿತ್ರರೆಲ್ಲರೂ ನನಗೆ ಬೆಂಬಲ ಸೂಚಿಸಿದ್ದಾರೆ ಮತ್ತು ಅಲ್ಲಿ ಬಂದು ಬೆಂಬಲ ಸೂಚಿಸ್ತೀವಿ ಅಂತ ಹೇಳಿದ್ದಾರೆ. ಒಂದು. ಎರಡನೇದು, ಇಲ್ಲಿ ಆ ಪತ್ರಕರ್ತರ ಸಂಘ ಈ ಪತ್ರಕರ್ತರ ಸಂಘ ಅಂತಲ್ಲ, ನಿಷ್ಪಕ್ಷಪಾತವಾಗಿ ನನ್ನ ಹೋರಾಟಕ್ಕೆ ನ್ಯಾಯಯುತ ಹೋರಾಟವಾಗಿದ್ರೆ ಯಾವುದೇ ಸಂಘ ಸಂಸ್ಥೆಗಳ ಮುಖಂಡರು, ಸಮಾಜದ ಮುಖಂಡರುಗಳು ಬಂದು ನನಗೆ ಬೆಂಬಲ ಸೂಚಿಸ್ಬೋದು. ನನಗೊಬ್ಬನಿಗೆಲ್ಲ, ನನಗ ಬೆಂಬಲ ನೀಡ್ತಾರೆ ಅಂತ ಕರ್ನಾಟಕ ಪತ್ರಕರ್ತರ ಸಂಘದವರಿಗೂ ಹಾಗೂ ಎಲ್ಲ ಪತ್ರಕರ್ತರ ಸಂಘದ ಗೆಳೆಯರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಮುಕ್ತ ಆಹ್ವಾನ ಇದೆ. ನನ್ನ ಸತ್ಯಾಗ್ರಹ ನ್ಯಾಯಯುತವಾಗಿದೆ, ಸಂವಿಧಾನಾತ್ಮಕವಾಗಿದೆ, ಕಾನೂನಾತ್ಮಕವಾಗಿದೆ ಎಂಬುದು ಯಾರಿಗಾದ್ರೂ ಮನವರಿಕೆ ಆದರೆ ಅವ್ರು ಬಂದು ನನ್ನ ಬೆಂಬಲ ಸೂಚಿಸ್ತಾರೆ.